ಜುಲೈ 16 ಮತ್ತು 19ರ ನಡುವೆ ಭೂಮಿಯ ಸಮೀಪ ಹಾದು ಹೋಗಲಿರುವ ಮತ್ತು ನಮ್ಮನ್ನು ದಿಗ್ಭ್ರಮೆಗೊಳಿಸಲಿರುವ ವೇಗದಲ್ಲಿ ಬರುತ್ತಿದೆ 2024 ME 1 ಕ್ಷುದ್ರಗ್ರಹ. ಅದು ಬರುವ ವೇಗ, ಅದು ಭೂಮಿಗೆ ಅಪ್ಪಳಿಸಲಿರುವ ವಿಧಾನ, ಅದು ತುಂಬ ಅಪಾಯಕಾರಿ ಕ್ಷುದ್ರಗ್ರಹ ಎಂದು ಚಿತ್ರದುರ್ಗದ ಹವ್ಯಾಸಿ ಖಗೋಳ ವೀಕ್ಷಕ ಎಚ್.ಎಸ್.ಟಿ. ಸ್ವಾಮಿ ಅವರು ಸೋಮವಾರ 10 ಗಂಟೆಗೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಕ್ಷುದ್ರಗ್ರಹ ಗಂಟೆಗೆ 30,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಸಮೀಪ ಹಾದು ಹೋಗಲಿದೆ. ಇದು ನಮ್ಮ ಸೌರವ್ಯೂಹದ ಅವಶೇಷವಾಗಿದ್ದು, ಇದು ಭೂಮಿಗೆ ಯಾವುದೇ ರೀತಿಯ ಅಪಾಯಕಾರಿ ಉಂಟು ಮಾಡದಿದ್ದರೂ, ಅದರ ಗುಣಲಕ್ಷಣಗಳು, ಅದರ ರಚನೆ, ನಡವಳಿಕೆಯನ್ನು ಅಧ್ಯಯನ ಮಾಡಲು ವಿಜ್ಞಾನಿಗಳಿಗೆ ಅನನ್ಯ ಅವಕಾಶ ನೀಡಲಿದೆ. ಇತ್ತೀಚಿನ ವರ್ಷಗಳಲ್ಲಿ ಬಾಹ್ಯಾಕಾಶ ಮತ್ತು ಸಂಭಾವ್ಯ ಕ್ಷುದ್ರಗ್ರಹದ ಪರಿಣಾಮಗಳ ಬಗ್ಗೆ ಸಾರ್ವಜನಿಕ ಆಸಕ್ತಿಯು ಬೆಳೆದಿದೆ. ಯಾರೂ ಈ ಕ್ಷುದ್ರಗ್ರಹದ ಬಗ್ಗೆ ಆತಂಕ ಮಾಡುವ ಅಗತ್ಯವಿಲ್ಲ. ಇಸ್ರೋ ಮತ್ತು ನಾಸಾ ವಿಜ್ಞಾನಿಗಳು ಕ್ಷುದ್ರಗ್ರಹ ದಿಕ್ಕನ್ನೇ ಬದಲಿಸುವ ಸಾಧ್ಯತೆ ಇದೆ ಎಂದು ಚಿತ್ರದುರ್ಗದ ಹವ್ಯಾಸಿ ಖಗೋಳ ವೀಕ್ಷಕ ಎಚ್.ಎಸ್.ಟಿ. ಸ್ವಾಮಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.